ವಾ ತಂಡಿ ಹಿಡ್ದೋಗು. ಎಲ್ಲಿ ಪೂರಾ ಹೊಲನೇ ಕೆಲಸ ಆಗ್ಯದ. ಇವತ್ತ ಜಮ್ಯಾಗ ಕಸ ತೆಗಿಬೇಕ್ರಿ. ಕಸ ಅಂದ್ರೇನ ಪೂರ್ತಿಯಾಗಿ ಸಾಲ್ಗಸ ಇಲ್ರಿ, ಬರೀ ದಮ್ ದಮ ಕೆಸದಾಗಿತ್ತು. ಅದಕ್ಕೆ ಅವಾಗೆ ತೆಗಿಬೇಕಂದ್ರೆ ತೆಗಿಯೋದಾಗಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೆ ತೆಗಿಬೇಕಂತೇಳಿ. ನಿನ್ನೆ ಅಂತೂ ಬರೋದಾಗಿಲ್ಲ, ಮನೆಗೆ ಇದ್ದವು, ಅವರೇ ಬಂದಿದ್ರು. ಮೋಟ್ರ್ ಚಾಲು ಮಾಡ್ತೀರಿ? ಅದು ಇದು ತೆಗಿಲಾರ್ದೆ, ಕಸ ತೆಗಿಲಾರ್ದೆ ಕಡ್ಲಿಗಿತ್ತದೇನು? ಜಮಿಗೆ ನೀರು ಬಿಟ್ಟಿದ್ರಿ, ಆದ್ರೆ ಹಾಗೆ ಕಿತ್ತರಂತೂ ಒಟ್ಟು ನೆಲ ಎಲ್ಲ ಬಿರ್ಸಾಗ್ಯದ್ರಿ. ಅದು ಕೈಸದೆ ಅಂತ ಕಿತ್ತಲಾಗಿತ್ತು. ಅದಕ್ಕೆ ನೀರು ಬಿಟ್ಟು ಕಿತ್ತಬೇಕಂತೇಳಿ ಇವತ್ತು ಬಂದೀವಿ. ನಿನ್ನೆ ಒಂದಿಷ್ಟು ಆ ಕಡೆದೆಲ್ಲ ಕಿತ್ತಾರಂತ್ರಿ ಅವರು. ನಾ ಏನು ಬಂದಿದ್ದಿಲ್ಲ, ಅವರೇ ಬಂದಿದ್ರು. ಟೈಮ್ ಅಂತೂ ಅಕ್ರ ಆಗ್ಯದ ಬಂದವ್ರೀಗ. ಅದಕ್ಕೆ ಮೋಟ್ರ್ ಚಾಲು ಮಾಡ್ಕೊ ಹೋಗಿರೋರು.
ಎದಕ್ ಬೇಕು ನಳದ ಪೈಪ್? ಎದಕ್ ಬೇಕು? ಯಾಕೆ ನಾ ಅದಕ್ಕೇನು ಇಲ್ಲಿ ತಿಂದದ ಏನು? ಬಿಚ್ಚಿದೆ ಅದು. ಇದು ಪೂರನೇ ಯಾಕಂಡಿ ಅವಲ್ಲಿ ಕಿಲ್ಲಿ ಬಿಚ್ಚಲಿ. ಅದು ಪೂರ ರಿಂಗ್ ಮಾಡ್ದಂಗ ಮಾಡಮ್ಮ, ಹಂಗ ಅಡ ಇದು ಮಾಡಬೇಡ. ಹಾಂ, ಹಂಗೆ ಪೂರ ಗೊಳೆ ಮಾಡ್ರಿ, ರಬ್ಬಲ್ ಮಾಡ್ದಂಗ.
ಟೆಕ್ನಾಲಜಿ.
ಎಟಕ್ ಬಂದಾವ ಲೈನ್ ಹೋದಕ ಕೈ ಕತ್ತಂಗಿತ್ತು. ಅದು ಹಚ್ಚು ಮಮ್ಮ ಮ್ಯಾಲ. ಹಚ್ಚದು ಮ್ಯಾಲ. ಟೈಟ್ ಆಗಲ್ಲ ಏನದು, ಸೋರ್ತದ ಮತ್ತೆ ಅದು.
ಕುಂದಿರ್ತದ.
ಹ್ಞೂ, ಪಳ್ ಕುಂದಿರ್ತದ.
ಇದು ಹಾಕಿದ್ರೆ ನಾ ಪ್ಯಾಕ್ ಕೂತಿರ್ತೀನಿ.
ಅದು ಪ್ಯಾಕ್ ಕುಂದಿರ್ತದ ಹಾಕ.
ಹಲೋ, ಹೊಲ್ದಾಗ ನೀ ಎಲ್ಲಿ? ಏನಿಲ್ಪ.
ಹೌದು.
ಲೈಟ್ ಯಾಕನ್ ಓದೂಲ? ಮುಂದಣಿಗೆ ಬಂದ ಎಲ್ಲ ಪೈಪ್ ಎಲ್ಲ ಇತ್ತ ಬತ್ತಿ ತಿಂದು ನೀರು ಹಾಕದೆ ಆಗಲ್ಲ ಇದು ಪೈಪಿಗೆ.
ಏ ಅಮ್ಮ, ನಟ್ ಹುಚ್ಚು, ನಟ್ ಹುಚ್ಚು.
ಅಷ್ಟೇ ಉಚ್ಚಲಾಗ್ಯದಲ್ಲ ಇದು.
ಅದ್ರದ್ದು ಇದು ಇಲ್ಲ ಮತ್ತು ಪಾನ ಇಲ್ಲ.
ಗಾಡ್ಯಾಗ.
ಎಲ್ಲದ ಗಾಡಿ ತರ್ಲಿ? ಕದೆಲ್ಲ ಸೈಡಿನ ಇದ್ರ.
ನೀರಿಗೆ ಹಾಕೋ ಪೈಪೆಲ್ಲ ಪೂರ್ತಿ ಇಲಿ ಕಡ್ದ ಎಲ್ಲ ಸತ್ಯನಾಶ ಮಾಡಿಬಿಟ್ಟು ರೀ. ಎಲ್ಲ ದೊಡ್ಡ ದೊಡ್ಡದು ಪೈಪೇ ಕಡ್ದ್ಬಿಟ್ಟು, ಚಲೋ ಪೈಪ್ಗಳೆಲ್ಲ ಕಡ್ದ್ಬಿಟ್ಟು. ಹಾಗಾಗಿ ಈಗ ಮೋಟ್ರ್ ಸೈಕಲ್ದ ಟ್ಯೂಬ್ ಇರ್ತಲ್ಲ ರೀ, ಅದು ಒಂದು ಸ್ವಲ್ಪ ಫಿಟ್ ಮಾಡ್ಬೇಕಂತೇಳಿ ಕಿಸಿಂದ ಅದರ್ಲೇ ಹಾಕಾಕತ್ತಿದ್ರು ಈಗ. ಯಾಕಂದ್ರೆ ಜವಿಗೆ ನೀರು ಉಣ್ಸೋದಿತ್ತು, ಹಾಗಾಗಿ ಪೈಪ ಒಂದು ಸ್ವಲ್ಪ ಕಮ್ಮಿ ಬೀಳಾಕತ್ತಿದ್ವು. ಇವು ಕಡೆಗೆ ತೆಗೆದಿಟ್ಟಿದ್ರು ಇಲಿ ಕಡ್ದ ಅಂಥೇಳಿ. ಆದರೆ ಇವಾಗ ಪೈಪ್ ಕಮ್ಮಿ ಇದ್ದಾವೆ ಅಂತೇಳಿ ಕೇಸಿಂದ ಅವಕ್ಕೆ ರೆಡಿ ಮಾಡತ್ತಿದ್ರು, ಅದೇ ರಬ್ಬಲ್ ಹಾಕಿ.
ಈ ಕಡೆಕ
ದಾರಿ ತಪ್ಪದ್ರಿ.
ಹಾಂ.
ದಾರಿ ತಪ್ಪದ.
ಸರಿ ಕೆತ್ತದ.
ಹಾಂ.
ಯಾರು ಕಟ್ಟಿಗೆ?